ಅಣ್ಣ ಸ್ವಲ್ಪ ಹಿಂದೆ.
ಬಿಡುಗಡೆ ಮಾಡಿದಂತಹ ಗಣ್ಯರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದ. ನಂದಿನಿಯ ನೂತನ ಉತ್ಪನ್ನವಾದ.
ಇವತ್ತು ಬಹಳ ಪ್ರಮುಖವಾಗಿ ಇವತ್ತಿನ ದಿನ ನಮ್ಮ ಕೆ ಎಂ ಎಫ್ನ ಉತ್ಪನ್ನಗಳಾದಂತಹ ದೋಸೆ ಹಿಟ್ಟು ಮತ್ತು ಇಡ್ಲಿ ಹಿಟ್ಟನ್ನು ಇವತ್ತು ಮೈಸೂರು ನಗರ ಮತ್ತು ಜಿಲ್ಲೆಗೆ ಇವತ್ತು ಅದನ್ನು ಲಾಂಚ್ ಮಾಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಅನೇಕ ಉತ್ಪನ್ನಗಳ ಜೊತೆಗೆ ಇವತ್ತು ಈ ಪ್ರಾಡಕ್ಟ್ ಇವತ್ತು ಆ್ಯಡ್ ಆನ್ ಆಗ್ತಾ ಇದೆ. ಕೆ ಎಂ ಎಫ್ನ ಕಡೆಯಿಂದ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಉತ್ಪನ್ನಗಳು ಇವತ್ತು ನಮ್ಮ ಮೈಸೂರು ಜಿಲ್ಲೆ ಮತ್ತು ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಕೂಡ ಅದು ಗ್ಯಾಲಕ್ಸಿ ರೂಪದಲ್ಲಿರ್ಬೋದು, ಮಾರಾಟ ಮಳಿಗೆಗಳ ಮುಖಾಂತರ ಇರ್ಬೋದು, ಬಹಳ ಯಶಸ್ವಿಯಾಗಿ ಮಾರಾಟ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಮುಂದೆ ರೈತರ ಪರವಾಗಿ ರೈತರ ಒಂದು ಬೆನ್ನೆಲುಬಾಗಿರ್ತಕ್ಕಂತಹ ಕೆ ಎಂ ಎಫ್ ಕೂಡ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಬರೀ ಕೇವಲ ಹಾಲು ಮತ್ತು ಮೊಸರನ್ನೇ ಮಾರಾಟ ಮಾಡಿದ್ರೆ ಹೈನುಗಾರಿಕೆ ಬೆಳಿಲಿಕ್ಕೆ ತುಂಬ ಕಷ್ಟ ಆಗ್ತಕ್ಕಂಥ ಒಂದು ಮನವರಿಕೆಯಿಂದಾಗಿ ಇವತ್ತು ನಮ್ಮ ಮೈಸೂರು ಜಿಲ್ಲೆನಲ್ಲೇ ಒಂಬತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಒಟ್ಟಾರೆ ಕರ್ನಾಟಕದಲ್ಲಿ ಒಂದು ಕೋಟಿಗೂ ಹೆಚ್ಚು ಹಾಲು ಉತ್ಪಾದನೆ ಆಗ್ತಿರ್ತಕ್ಕಂಥದ್ದು. ಅದರಲ್ಲಿ ಹಾಲಿನ ರೂಪ ಹಾಲಿನ ಮುಖಾಂತರ ಮತ್ತು ಮೊಸರು ಎರಡನ್ನೂ ಸೇರಿದ್ರು ಕೂಡ ಇಡೀ ಕರ್ನಾಟಕದಲ್ಲಿ ಐವತ್ತು ಲಕ್ಷ ಲೀಟರ್ ಮಾತ್ರ ಮಾರಾಟ ಆಗ್ತಕ್ಕಂಥದ್ದು. ಉಳಿದಂಥ ಐವತ್ತು ಲಕ್ಷ ಲೀಟರ್ ಇವತ್ತು ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಮಾರಾಟವನ್ನು ಮಾಡ್ತಾ ಇದ್ದೀವಿ. ಮತ್ತು ಹಾಲಿನ ರೂಪದಲ್ಲಿ ಬೇರೆ ಉತ್ಪನ್ನಗಳನ್ನು ತಯಾರು ಮಾಡಿ ಅದನ್ನು ಕೂಡ ಬೇರೆ ರಾಜ್ಯಗಳಲ್ಲಿ ಅದನ್ನು ಪರಿಚಯ ಮಾಡ್ತಕ್ಕಂಥ ಕೆಲಸವನ್ನ ಯಶಸ್ವಿಯಾಗಿ ನಮ್ಮ ಕರ್ನಾಟಕ ಮಹಾಮಂಡಳ ಅದನ್ನು ನಿರ್ವಹಿಸ್ತಿರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೆ ನಾವು ಕೂಡ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ನಮ್ಮಲ್ಲೂ ಕೂಡ ಐದು ಉತ್ಪನ್ನಗಳು ಇವಾಗ ಈಗಾಗಲೇ ನಾವು ಉತ್ಪಾದನೆಯನ್ನು ಮಾಡಿ ನಮ್ಮ ಮೈಸೂರು ಜಿಲ್ಲೆಯ ಜೊತೆಗೆ ಬೇರೆ ಬೇರೆ ಜಿಲ್ಲೆಗೂ ಕೂಡ ನಾವು ಸಪ್ಲೈಯನ್ನು ಮಾಡ್ತಿರ್ತಕ್ಕಂಥದ್ದು. ಅದರ ಜೊತೆಗೆ ಟೆಟ್ರಾಪ್ಯಾಕ್ ಘಟಕವನ್ನು ಕೂಡ ನಾವೀಗ ಆಲ್ರೆಡಿ ಪ್ರಾರಂಭವನ್ನು ಮಾಡಿದ್ದೇವೆ. ಒಂಬತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಒಂಬತ್ತು ಲಕ್ಷ ಏನು ಹಾಲು ಉತ್ಪಾದನೆ ಆಗುತ್ತೆ, ಅದರ ಜೊತೆಗೆ ನಮ್ಮಲ್ಲಿ ಮಾರಾಟ ಆಗ್ತಕ್ಕಂಥದ್ದು ಹಾಲು ಮೂರು ಲಕ್ಷ ಲೀಟ್ರು, ಮೊಸರು ಮಜ್ಜಿಗೆಯಿಂದ ಒಂದು ಲಕ್ಷ, ಇನ್ನಿತರ ಉತ್ಪನ್ನಗಳು ಒಂದು ಐವತ್ತು ಸಾವಿರ ಲೀಟ್ರ್ ಖರ್ಚಾಗುತ್ತೆ. ಇನ್ನು ಉಳಿಕೆ ಮೂರುವರೆ ಲಕ್ಷ ಲೀಟ್ರ್ ಹಾಲನ್ನು ಕೂಡ ಅದನ್ನು ಬೇರೆ ರೂಪದಲ್ಲಿ ನಾವು ಮಾರಾಟವನ್ನು ಮಾಡಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕೂಟದಲ್ಲಿ ಪೌಡರ್ ಪ್ಲಾಂಟ್ ಇರ್ಬೋದು, ಮತ್ತು ಪನ್ನೀರ್ ಘಟಕವನ್ನು ಕೂಡ ನಾವು ಸ್ಥಾಪನೆ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಎಲ್ಲ ನಿರ್ದೇಶಕರು ನಮ್ಮ ಐನ ಆಡಳಿತ ಮಂಡಳಿ ತೀರ್ಮಾನವನ್ನು ಮಾಡಿದ್ದೀವಿ. ರೈತರಿಗೆ ಅನುಕೂಲ ಆಗಬೇಕು. ಇದು ಒಂದು ರೈತರ ಸಂಸ್ಥೆ, ರೈತರ ಸಂಸ್ಥೆ ಆಗಿರ್ತಕ್ಕಂದ್ರಿಂದ ನಾವು ಅದು ಅತಿ ಒಂದು ಮಾರುಕಟ್ಟೆಯಿಂದ ಅತಿ ಹೆಚ್ಚಿನ ಆದಾಯಕ್ಕೋಸ್ಕರ ಆಗಲಿ, ಒಂದು ದುರಾಭ್ಯಾಸದಿಂದ ನಮಗೆ ಹೆಚ್ಚು ಲಾಭಾಂಶ ಬರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಆಗಲಿ ನಾವು ಮಾರಾಟವನ್ನು ಮಾಡ್ತಕ್ಕಂಥದ್ದಲ್ಲ. ಗ್ರಾಹಕರ ಹಿತದೃಷ್ಟಿಯಿಂದನೂ ಕೂಡ ನಮ್ಮ ಹಲವಾರು ಉತ್ಪನ್ನಗಳೇನಿದೆ ಯಾವುದೇ ಅಡಲ್ಟ್ರೇಷನ್ ಇಲ್ದೇ ಬಹಳ ನೈಸರ್ಗಿಕವಾಗಿ ಆದಷ್ಟು ಪ್ರಾಮಾಣಿಕವಾಗಿ ಗ್ರಾಹಕರಿಗೆ ಒಂದು ಒಳ್ಳೆ ಉತ್ಪನ್ನಗಳನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಕೆ ಎಂ ಎಫ್ ಕೆಲಸವನ್ನ ಮಾಡ್ತಿರ್ತಕ್ಕಂಥದ್ದು. ಜೊತೆಗೆ ಗ್ರಾಹಕರು ಕೂಡ ನಮ್ಮ ನಂದಿನಿ ಉತ್ಪನ್ನ ಅಂತ ಹೇಳಿದ್ರೆ, ನಂದಿನಿ ಬ್ರ್ಯಾಂಡ್ ಅಂತ ಹೇಳಿದ್ರೆ ಬಹಳ ನಂಬಿಕೆಯನ್ನ ಇಟ್ಟು ಯಾವುದೇ ರೀತಿ ಯೋಚನೆ ಮಾಡದೇನೆ ಇವತ್ತು ಅದನ್ನ ಪಡೆದು ಪರ್ಚೇಸ್ ಮಾಡ್ತಿರ್ತಕ್ಕಂಥದ್ದು ಕೂಡ ಇರ್ಬೋದು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕೂಟ ಇರ್ಬೋದು, ಕೆ ಎಂ ಎಫ್ ಇರ್ಬೋದು, ರೈತರ ಸಂಸ್ಥೆ ಆಗಿರೋದ್ರಿಂದ ತಾವೆಲ್ಲರೂ ಈ ಮುಖಾಂತರ ತಿಳಿಪಡಿಸುವುದೇನೆಂದ್ರೆ, ಸಾರ್ವಜನಿಕರ ಜೊತೆಗೆ ನಮ್ಮ ರೈತರು ಕೂಡ ಅವ್ರಿಗೆ ನಮ್ಮ ನಂದಿನಿ ಉತ್ಪನ್ನಗಳನ್ನೇ ಬಳಸಬೇಕು. ನಂದಿನಿ ಹೆಮ್ಮರವಾಗಿ ಬೆಳಿಬೇಕಾದ್ರೆ ರೈತರಿರ್ಬೋದು, ಸಾರ್ವಜನಿಕರಿರ್ಬೋದು, ರೈತರ ಸಂಸ್ಥೆಯಲ್ಲಿ ಉತ್ಪನ್ನ ಆಗ್ತಿರ್ತಕ್ಕಂತಹ ಉತ್ಪನ್ನಗಳನ್ನ ಖರೀದಿ ಮಾಡಿ ಪ್ರತಿದಿನ ಅದನ್ನ ಉಪಯೋಗಿಸ್ಬೇಕು ಅಂತ ನಿಮ್ಮಗಳ ಮುಖಾಂತರ ಮನವಿಯನ್ನ ಕೂಡ ಮಾಡ್ತಾ, ಹಾಗೂ ಇವತ್ತು ಆಗಮಿಸಿರ್ತಕ್ಕಂತಹ ಎಲ್ಲ ಏನು ಮಾರಾಟ ಅಧಿಕೃತ ಮಾರಾಟಗಾರರಿದ್ದೀರಿ, ನಿಮ್ಮ ಎಲ್ಲ ಒಂದು ಸಮಸ್ಯೆಗಳಿಗೆ ಇವತ್ತು ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ಕೂಡ ಅನೇಕ ಸಮಸ್ಯೆಗಳನ್ನ ಆ ಕಾಲದಲ್ಲೇ ಪರಿಹಾರವನ್ನ ಮಾಡಿದೀವಿ ಅಂತ ನಾವಾದ್ರೂ ಅನ್ಕೊಂಡಿದೀವಿ. ಇನ್ನಿರ್ತಕ್ಕಂಥ ಹಲವಾರು ಸಮಸ್ಯೆಗಳೇನಾದ್ರೂ ಇದ್ರೂ ಇವತ್ತು ನಿಮ್ಮ ಪರಿಹಾರ, ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಇವತ್ತು ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ಹಾಗೂ ಇಲ್ಲಿರ್ತಕ್ಕಂಥ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.